ಹಾಂ, ಹೇಳಿ ಬ್ರೋ.
ಬ್ರೋ, ಇದು ಎಷ್ಟನೇ ಬ್ರಾಂಚ್ ಬ್ರೋ?
ಎರಡನೇ ಬ್ರಾಂಚ್.
ಹಾಂ, ಓಕೆ. ಇದು ಫಸ್ಟು ಎಲ್ಲಿ ಮಾಡಿದ್ರಿ?
First Kalkere main road, Ramamurthy Nagar bro.
ಹಾಂ, ಓಕೆ. ಇದು ಇಲ್ಲಿ ಇವತ್ತಿನ ಸ್ಪೆಷಲ್ ಏನು ಬ್ರೋ?
ಇವತ್ತಿನ ಸ್ಪೆಷಲ್ ಕಾಂಬೋ ಆಫರ್ 650ಗಿದೆ. ಯುಗಾದಿ ಸ್ಪೆಷಲ್ ಮತ್ತು ಇವತ್ತಿನ ಸ್ಪೆಷಲ್ಲು. ಮತ್ತು ನಮ್ಮ ಆಫರ್, ಇದು ಆಫರ್ ಅಂದರೆ ಎಲ್ಲಿವರೆಗೂ ಇರುತ್ತೆ ಅಂತ ಹೇಳಿದ್ರೆ ಶಾಪ್ ಕ್ಲೋಸ್ ಆಗೋರ್ಗು ಇರುತ್ತೆ. ಶಾಪ್ ಅಂಟಿಲ್ ಕ್ಲೋಸ್ ಆಗೋರ್ಗು 650 ಕಾಂಬೋ ಆಫರ್ ಎಲ್ಲೂ ಕೊಡೋಕ್ಕಾಗಲ್ಲ. ಆ ಥರ ಬೆಸ್ಟ್ ಕ್ವಾಲಿಟಿ ಇರುತ್ತೆ. ಅಬ್ಸರ್ವ್ ಮಾಡ್ಬೋದು ನೀವು quality. With stretch, with guarantee ಕೊಡ್ತೀವಿ. ಕಲರ್ ಶ್ರಿಂಕ್ ಏನೇ ಆದ್ರೂ ಎಕ್ಸ್ಚೇಂಜ್ ಇರುತ್ತೆ, ರಿಟರ್ನ್ ಇರುತ್ತೆ. ನೋಡ್ಬೋದು, ಆ್ಯಕ್ಚುಲಿ ಆ ಕಡೆ ಎಲ್ಲ ನೀವು ನೋಡ್ಬೋದು, ಫುಲ್ ಎಲ್ಲ ಖಾಲಿ ಆಗಿದೆ. ಕ್ರೌಡ್ ಎಲ್ಲ, ಕ್ರೌಡ್ಗಿಂತ ಐಟಮ್ ಎಲ್ಲ ಖಾಲಿ ಆಗಿದೆ. ಅಬ್ಸರ್ವ್ ಮಾಡ್ಬೋದು. ಈ ಆಫರ್ ನಡೀತಾ ಇದೆ ಬ್ರೋಸೋನಲ್ಲಿ. ಮತ್ತೆ ಯಾವುದೇ ಶರ್ಟ್ ತೊಗೊಳ್ಳಿ 400 ಇದೆ, ಯಾವುದೇ ಪ್ಯಾಂಟ್ ತೊಗೊಳ್ಳಿ 600 ಇದೆ. ಬ್ಯಾಗಿ ಪ್ಯಾಂಟ್ಸ್ ಎಲ್ಲ ತೊಗೊಂಡ್ರೆ 800 ಇದೆ. ಆಫರ್ ರನ್ನಿಂಗ್ ಇದೆ. ಮತ್ತೆ T shirts, over size T shirts ಬೇರೆ ಕಡೆ ಇಲ್ಲಿ ಕಂಪೇರ್ ಮಾಡಿದ್ರೆ with quality, with guarantee, puff printed only 350, only 350. ಹೇಳಿ ಬ್ರೋಝೋನಲ್ಲಿ ಓನ್ಲಿ 350ಗೆ ಆಫರ್ ರನ್ನಿಂಗ್ ಇದೆ.
ನಿಮ್ದು ಎರಡನೇ ಬ್ರಾಂಚ್ ಬ್ರೋ ಇದು?
ಹಾಂ, ಎರಡನೇ ಬ್ರಾಂಚ್.
ಬೆಳಗ್ಗೆಯಿಂದ ಎಷ್ಟೊಂದು ಕ್ರೌಡ್ ಇದೆ ಅಲ್ಲ, ಹಂಗಾಗಿ ಏನ್ ಅನ್ಸ್ತಾ ಇದೆ? ಊಟ ಮಾಡಿದೀರಾ?
ಊಟ ಅನ್ನೋ ಅದ್ರ ಗಮನನೇ ಇಲ್ಲ ಬ್ರೋ ನಮಗೆ. ಆ ಥಾಟೇ ಇಲ್ಲ ನಮಗೆ, ಊಟ ಅನ್ನೋ ಥಾಟೇ ಇಲ್ಲ. ಫಸ್ಟ್ ಕಸ್ಟಮರ್ಸ್ ಅಲ್ವಾ, ಕಸ್ಟಮರ್ಸ್ is god, ಅದಕ್ಕಾಗಿ ಮಾಡ್ತಾ ಇದ್ದೀವಿ.
ಇಷ್ಟೊಂದು ಜನ ಕ್ರೌಡ್ ಇದಾರಲ್ಲ, ಏನ್ ಅನ್ಸ್ತಾ ಇದೆ?
ಏನು ನಮ್ಮ ಬೆಳವಣಿಗೆ ನೋಡ್ಬೇಕು, ನೀವೇ ಹೇಳ್ಬೇಕು ಅದ್ರ ಬಗ್ಗೆ, ನಾವೇನು ಹೇಳಕ್ಕಾಗಲ್ಲ. ಆ ಕ್ರೌಡ್ ಬಗ್ಗೆ ನೀವೇ ಹೇಳ್ಬೇಕು.
ಬ್ರೋ, ಇವತ್ತು ಆಫರ್ ಇವತ್ತು ಒಂದಿನ ಮಾತ್ರ, ಎಷ್ಟು ದಿನ ಇರುತ್ತೆ?
ಅಂಟಿಲ್ ಶಾಪ್ ಕ್ಲೋಸ್ ಆಗೋರ್ಗು 650ಗೆ, ಅಂಟಿಲ್ ಶಾಪ್ ಕ್ಲೋಸ್ ಆಗೋರ್ಗು formal shirt, formal pant, plain shirt, formal pant 650 offer sure, compulsory.
okay okay. ಹ್ಞೂ ಹ್ಞೂ ಹ್ಞೂ
ಯಾರು ಕೊಡೋಕ್ಕಾಗಲ್ಲ, ನಾವು ಕೊಡ್ತೀವಿ, ವಿತ್ ಗ್ಯಾರಂಟಿ ಕೊಡ್ತೀವಿ.
ಸರ್, ಇವಾಗ ಮಾರ್ಕೆಟ್ ಪ್ರೈಸಿಂದ ನೀವೆಲ್ಲ ಇದನ್ನ ಎಲ್ಲಿ ತರಿಸ್ತೀರಾ ನೀವು?
ನಮ್ಮದೇ ಮ್ಯಾನುಫ್ಯಾಕ್ಚರ್ ಇದೆ, ನಮ್ಮದೇ ಮ್ಯಾನುಫ್ಯಾಕ್ಚರ್ ಇದೆ, ನಮ್ಮದೇ ಮ್ಯಾನುಫ್ಯಾಕ್ಚರ್ ಫ್ಯಾಕ್ಟ್ರಿ ಇದೆ, ಔಟ್ಲೆಟ್ ಇದೆ ನಮ್ಮದೇ.
ನಿಮ್ಮದೇ ಮ್ಯಾನುಫ್ಯಾಕ್ಚರ್ ಇದೆ? ಓಕೆ.
ನಾವೇ ವಿತ್ ಹೋಲ್ಸೇಲ್ ಕೂಡ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಹೋಲ್ಸೇಲ್ ಮತ್ತೆ ರಿಟೇಲ್ ಎರಡೂ ಇದೆ. ಬ್ರೂಸ್ನಲ್ಲಿ ಹೋಲ್ಸೇಲ್ ಮತ್ತೆ ರಿಟೇಲ್ ಎರಡೂ ಇದೆ.
ಓಕೆ.
Bro Zone ಬಂದಿದ್ದೀರಲ್ಲ, ಬಟ್ಟೆ ಇಷ್ಟ ಆಯ್ತಾ?
ಹಾಂ, ಚೆನ್ನಾಗಿದೆ ಬ್ರೋ. ಒಳ್ಳೆ ಪ್ರೈಸಲ್ಲಿ ಸಿಗ್ತಾ ಇದೆ. ಬಟ್ಟೆನೂ ತುಂಬ ಚೆನ್ನಾಗಿದೆ. ಎಲ್ಲ ಥರ ಶರ್ಟು, ಪ್ಯಾಂಟು ಎಲ್ಲ ಅವೈಲಬಿಲಿಟಿ ಇದೆ. ಬೆಳಗ್ಗೆಯಿಂದ ಜನ ತುಂಬ ಜನ ಇದ್ದಾರೆ. ಎಲ್ಲಾರು ಯಾರಿಗಾನ ಕೇಳಿ ಎಲ್ಲ ಚೆನ್ನಾಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಟ್ರೈ ಮಾಡಿದ್ದೀನಿ ಬ್ರೋ ಒಂದು ಜೊತೆ.
Bro Zone ಅಂಗಡಿಗೆ ಇದೇ ಫಸ್ಟ್ ಟೈಮ್ ಬರ್ತಿರೋದಾ?
ಹಾಂ ಬ್ರೋ, ಇಲ್ಲೇ ಇರೋದು ಹೊಸಕೋಟೆಯಲ್ಲೇ. ಇದೇ ಫಸ್ಟ್ ಟೈಮ್ ಬಂದಿರೋದು.
ಅಲ್ಲಿ ಫಸ್ಟ್ನೇ ಬ್ರಾಂಚಿಗೆ ಮುಂಚೆ ಹೋಗಿದ್ರೆ ಅಲ್ಲಿ ಕ್ವಾಲಿಟಿಗೂ ಇಲ್ಲಿ ಕ್ವಾಲಿಟಿಗೂ ಏನು ವ್ಯತ್ಯಾಸ ಇದೆ?
ಅಲ್ಲಿ ಹೋಗಿದ್ದೀವಿ ಬ್ರೋ, ಮುಂಚೆ ಹೋಗಿದ್ದೀರಿ. ಅಲ್ಲಿ ಚೆನ್ನಾಗಿದೆ, ಇಲ್ಲೂ ಇದೆ ಬ್ರೋ.
ಕಾಂಬೋ ಆಫರ್ ತಗೊಂಡಿದ್ದೀರಾ?
ಹಾಂ, ಕಾಂಬೋ ಆಫರ್.
ಇಷ್ಟ ಆಯ್ತಾ?
ಹಾಂ, ಚೆನ್ನಾಗಿದೆ ಬ್ರೋ.
ನಮ್ಮ ಹುಡುಗ ಹೊಸದಾಗಿ Bro Zone Ramamurthy ನಗರ ಆದಮೇಲೆ ಇಲ್ಲಿ ಹೊಸಕೋಟೆಯಲ್ಲಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇವ್ರಿಗೆಲ್ಲರೂ ವಿಶ್ ಮಾಡಿ. ಒಳ್ಳೆ ಕಲೆಕ್ಷನ್ ಸಿಗ್ತಾ ಇದೆ ಆ್ಯಂಡ್ ಕಡಿಮೆ ಪ್ರೈಸ್ ಸಿಗ್ತಾ ಇದೆ. All the best, all the best.
Thanks. ಬನ್ನಿ. ಒಂದು ಫಾರ್ಮಲ್ ಪ್ಯಾಂಟ್, ಫಾರ್ಮಲ್ ಶರ್ಟು ಒಂದು ಆಫರ್ ಬಿಟ್ಟಿದ್ರಿ 650ಗೆ. ಕಾಂಬೋ ಆಫರ್ ವಿತ್ ಗ್ಯಾರಂಟಿ ಇರುತ್ತೆ ನಿಮಗೆ. ಕಲರ್ ಹೋದ್ರು ಶ್ರಿಂಕ್ ಆದ್ರೂ ರಿಟರ್ನ್ ಇರುತ್ತೆ. ನಾನು ಕ್ಯಾಶುವಲ್ ಆಗಿ shirts, any shirt 400 like ಆ ಥರ ಬಿಟ್ಟಿದ್ರಿ. ಪ್ಯಾಂಟ್ಸು ಯಾವುದೇ ಪ್ಯಾಂಟ್ಸ್ ತೊಗೊಳ್ಳಿ 600, ಬ್ಯಾಗಿ ಆದರೆ 800 ರುಪೀಸ್ ಇದೆ. 100% ಗ್ಯಾರಂಟಿ ಕೊಡ್ತಾ ಇದ್ದೀರಿ. ಇದೇ ಆಫರ್ಸು ಖಂಡಿತ ಇದೇ ಆಫರ್ಸ್ ವೀಕ್ಲಿ ಒನ್ಸ್ ಆಫರ್ ಬಿಟ್ಟೇ ಬಿಡ್ತೀರಿ. ಇದೇ ಆಫರ್ಸ್ ಕೊಡ್ತಾನೆ ಇರ್ತೀರಿ ಬ್ರೋ.
ಈ ಆಫರ್ ಇರೋದು ಓನ್ಲಿ ವೀಕ್ಲಿ ಒನ್ಸ್ ಅಥವಾ ವೀಕ್ ಡೇಸ್ ಅಲ್ಲಿ ಇರುತ್ತಾ?
ಇಲ್ಲ ಇಲ್ಲ, ಈ ಫಾರ್ಮಲ್ ಆಫರ್ ಬಂದು ನಮ್ಮ ಶಾಪ್ ಇರೋದಂಕ ಆಫರ್ ಕೊಟ್ಟಿದ್ದೀರಿ. ಏನಕ್ಕೆ ಅಂದರೆ ಈ ನಾರ್ಮಲ್ ಆಗಿ ಕ್ಯಾಶುವಲ್ ಆಗಿ ಆಲ್ಮೋಸ್ಟ್ ಈ ಫಾರ್ಮಲ್ಸ್ ಏನಕ್ಕೆ ಯೂಸ್ ಮಾಡೋದಂದ್ರೆ ಜಾಸ್ತಿ ಆಫೀಸ್ ವೇರು ಮತ್ತು ಕಾಲೇಜ್ ವೇರು. ತುಂಬ ಜನಕ್ಕೆ ಲೈಕ್ ದುಡ್ಡಿದ್ರು ತೊಗೊಳೋ ಪೊಸಿಷನ್ ಇರಲ್ಲ, ಕಡಿಮೆಗೆ ಸಿಗಲ್ಲ ಈ ಕ್ವಾಲಿಟಿ. ನಾವು ಆ ಕಾನ್ಸೆಪ್ಟಲ್ಲಿ ಈ ಪ್ರೈಸ್ ಕಡಿಮೆ ಮಾಡಿರೋದು. ಖಂಡಿತ ಎಲ್ಲರಿಗೂ ಸಿಗ್ಬೇಕಂತ ಮಾಡಿರೋದು ಇದು 650 ಆಫರು. ಖಂಡಿತ ಎಲ್ಲ ಕಂಟಿನ್ಯೂ ಇದ್ದೇ ಇರುತ್ತೆ. ಇಲ್ಲೂ ಅಷ್ಟೇ, ರಾಮಮೂರ್ತಿ ನಗರಲ್ಲಿ ಅಷ್ಟೇ, ಹೊಸಕೋಟೆ ಶಾಪಲ್ಲಿ ಅಷ್ಟೇ ಇದ್ದೇ ಇರುತ್ತೆ ಆಫರ್.
ಫಸ್ಟ್ ಸ್ಟೋರ್ ಮಾಡಿದ್ರಲ್ಲ, ಅಲ್ಲೂ ಇದೇ ತರ ಆಫರ್ ಕೊಟ್ಟಿದ್ರ ಅಥವಾ ಇಲ್ಲಿ ಮಾತ್ರ ಆಫರ್?
ಇಲ್ಲ, ಖಂಡಿತ ನಾವು ಯಾವುದೇ ಶಾಪಲ್ಲೂ ನಮ್ಮ ಶಾಪಲ್ಲಿ ಪ್ರತಿದಿನ ಆಫರ್ಸ್ ಇದ್ದೇ ಇರುತ್ತೆ. ಅಲ್ಲೂ ಆಫರ್ಸ್ ಇರುತ್ತೆ, ಇಲ್ಲೂ ಆಫರ್ಸ್ ಇರುತ್ತೆ. ವೀಕ್ಲಿ ಒನ್ಸ್ ಆಫರ್ಸ್ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಇರೋ ಆಫರ್ಸ್ ಹಂಗೆ ಇರುತ್ತೆ, ಬೇರೆ ಆಫರ್ಸ್ ಕ್ರಿಯೇಟ್ ಮಾಡ್ತಾ ಇರುತ್ತೆ.
ಓಕೆ, ಎಲ್ಲಾ ಬ್ರಾಂಚಲ್ಲೂ ಸೇಮ್ ಸೇಮ್ ಇರುತ್ತಲ್ವಾ?
ಸೇಮ್ ಆಫರ್ಸ್ ಇದ್ದೇ ಇರುತ್ತೆ ರಾಮಮೂರ್ತಿ ನಗರಲ್ಲಿ ಮತ್ತೆ ಹೊಸಕೋಟೆ ಟೋಲ್ ಪ್ಲಾಜಾ.
ಎರಡೇ ಬ್ರಾಂಚ್.
ನಿಮ್ದು ಓನ್ ಬ್ರ್ಯಾಂಡ ಯಾವ್ದು?
ಸರ್, ನಮ್ಮದು ಎಲ್ಲ ಓನ್ ಬ್ರ್ಯಾಂಡ್ಸು, ಯಾವುದು ಕಾಪೀಸ್ ಇರಲ್ಲ, ವಿತ್ ಗ್ಯಾರಂಟಿ ಇರುತ್ತೆ. ಎಲ್ಲ ಡೈರೆಕ್ಟ್ ಫ್ಯಾಕ್ಟ್ರಿ ಪರ್ಚೇಸು. ಅದರಿಂದ ನಾವು ಇಷ್ಟು ಕಡಿಮೆ ಕೊಡ್ತಾ ಇದ್ದೀರಿ, ಅದಕ್ಕೆ ವಿತ್ ಗ್ಯಾರಂಟಿ ಕೊಡ್ತಾ ಇದ್ದೀರಿ.
ಓಕೆ, ಈ ಆಫರ್ ಕೊಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಇಷ್ಟೊಂದು ಕ್ರೌಡ್ ಬಂದಿದೆಯಲ್ಲ, ಏನ್ ಅನ್ಸ್ತಾ ಇದೆ?
ಒಂದು
ಯಾಕಂದ್ರೆ ನಾವು ನೋಡ್ತಾ ಇದೀವಿ ಬೆಳಗ್ಗೆಯಿಂದ.
ಸರ್, ಖಂಡಿತ. ಮತ್ತೆ ಇನ್ನೊಂದು ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ, ಯಾರೋ ತುಂಬ ಜನಕ್ಕೆ ಸಿಕ್ಕಿಲ್ಲ, ಲೈಕ್ ಸ್ಟಾಕ್ ಎಲ್ಲ ಸೋಲ್ಡ್ ಆಗಿದೆ, ಆಲ್ರೆಡಿ ಸ್ಟಾಕ್ ಬರ್ತಾ ಇದೆ. ಸಿಕ್ತಿರೋರ್ಗೆ ಪ್ರತಿದಿನ ಇದೇ ಆಫರ್ ಇರುತ್ತೆ, ಇದೇ ಫಾರ್ಮಲ್ ಶರ್ಟು, ಇದೇ ಫಾರ್ಮಲ್ ಪ್ಯಾಂಟ್ ಆಫರ್ ಇದ್ದೇ ಇರುತ್ತೆ. ಇವತ್ತು ಸಿಕ್ಕಿಲ್ಲ ಅಂದ್ರೆ ಖಂಡಿತ ನಾಳೆ ಸಿಕ್ಕೇ ಸಿಗುತ್ತೆ. ಖಂಡಿತ ಎಲ್ಲರಿಗೂ ಸ್ಟಾಕ್ ಕೊಟ್ಟೇ ಕೊಡ್ತೀನಿ ಸರ್.